ಪ್ರಜ್ವಲ್ ರೇವಣ್ಣ ಕೃತ್ಯಕ್ಕೆ ಜನಪರ ಸಂಘಟನೆಗಳ ಖಂಡನೆ. ಬೆಳಗಾವಿ ಜಿಲ್ಲೆ ರಾಮದುರ್ಗ ಪಟ್ಟಣದಲ್ಲಿ ಜನಪರ ಸಂಘಟನೆಗಳ ಪ್ರಜ್ವಲ್ ರೇವಣ್ಣ ಕೃತ್ಯಕ್ಕೆ ಖಂಡಿಸಿದರು. ಇತ್ತೀಚೆಗೆ ಹೆಣ್ಣು ಮಕ್ಕಳ ಮೇಲೆ ಲೈಂಗಿಕ ಕಿರುಕುಳ, ಅತ್ಯಾಚಾರ ಹಾಗೂ ಕೊಲೆಗಳು ನಡೆಯುತ್ತಿರುವುದು ಮಾನವ ಸಮಾಜಕ್ಕೆ ನಾಚಿಕೆ ತರುವಂಥದ್ದು. ಕಳೆದ ಕೆಲವು ದಿನಗಳಿಂದ ಹಾಸನದಲ್ಲಿ ಪೆನ್ಡ್ರೈವ್ ಮುಖಾಂತರ ಲೈಂಗಿಕ ಚಿತ್ರಗಳನ್ನು ಮತ್ತು ದೃಶ್ಯಗಳು ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡುತ್ತಿರುವುದು ಸಾರ್ವಜನಿಕರಲ್ಲಿ ತೀವ್ರ ಆಕ್ರೋಶಕ್ಕೆ ಕಾರಣವಾಗಿದೆ ಎಂದು ಸಿಐಟಿಯುನ ಕಾರ್ಮಿಕ ಮುಖಂಡ ಜಿಎಂ ಜೈನೇಖಾನ್ ಲೈಂಗಿಕವಾಗಿ ಮಹಿಳೆಯರನ್ನ ಬಳಸಿಕೊಂಡು ಸಂಸದ ಪ್ರಜ್ವಲ್ ರೇವಣ್ಣವನ್ನ ಬಂಧಿಸಲು ವಿವಿಧ ಜನಪರ ಸಂಘಟನೆಗಳ ನೇತೃತ್ವದಲ್ಲಿ ತಹಶೀಲ್ದಾರ್ ಕಚೇರಿ ಮುಂದೆ ನಡೆದಿರುವ ಪ್ರತಿಭಟನಾ ಸಭೆಯನ್ನ ಉದ್ದೇಶಿಸಿ ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸಿದರು. ರಾಜಕೀಯ ಅಧಿಕಾರ, ಆಸ್ತಿ ಮತ್ತು ಜಾತಿಯ ಮದದಿಂದ ಮೆರೆಯುತ್ತಿರುವ ಹಾಸನ ಜಿಲ್ಲೆಯ ಪ್ರಭಾವಿ ಕುಟುಂಬ ಪ್ರಜ್ವಲ್ ರೇವಣ್ಣ ಮಹಿಳೆಯರನ್ನ ತನ್ನ ಕಾಮದಾಹಕ್ಕೆ ಬಳಸಿಕೊಂಡಿರುವುದಲ್ಲದೆ ದೃಶ್ಯಗಳನ್ನ ತನ್ನ ಮೊಬೈಲ್ನಲ್ಲಿ ಚಿತ್ರಿಸಿಕೊಂಡು ಹೀನ ಕೆಲಸವಾಗಿದೆ. ಈ ವಿಕೃತ ಕಾಮಿಗೆ ಉಗ್ರ ಶಿಕ್ಷೆ ನೀಡಬೇಕೆಂದು ಜೈನೇಖಾನ್ ಒತ್ತಾಯಿಸಿದರು. ಲೈಂಗಿಕ ವಿಡಿಯೋ ಮಾಡಿದ ಆರೋಪಿ ಯಾರು ಎಂಬುದನ್ನು ಮೊದಲು ಪತ್ತೆ ಮಾಡಬೇಕು. ಈ ಹಗರಣದ ಪ್ರಮುಖ ಆರೋಪಿ ಸಂಸದ ಪ್ರಜ್ವಲ್ ರೇವಣ್ಣ. ಅದೇ ರೀತಿಯ ಹೊಳೆನರಸೀಪುರದಲ್ಲಿ ಒಂದು ಪ್ರಕರಣ ದಾಖಲಾಗಿದೆ. ಇದರ ಪ್ರಮುಖ ಆರೋಪಿ HD Revanna. ಇವರಿಬ್ಬರನ್ನ ಕೂಡಲೇ ಬಂಧಿಸಿ ವಿಚಾರಣೆಗೆ ಒಳಪಡಿಸಬೇಕೆಂದು ಅಂಜುಮನ್ ಕಮಿಟಿಯ ಮೊಹಮ್ಮದ್ ಶಫಿ ಬೆಣ್ಣಿ ಸರ್ಕಾರಕ್ಕೆ ಒತ್ತಾಯಿಸಿದರು. ಸರ್ಕಾರ ಯಾವುದೇ ಒತ್ತಡಗಳಿಗೆ ಮಣಿಯದೆ ನಿಷ್ಪಕ್ಷಪಾತವಾಗಿ ತನಿಖೆ ನಡೆಸಿ ದೌರ್ಜನ್ಯಕ್ಕೆ ಒಳಗಾದ ಮಹಿಳೆಯರಿಗೆ ರಕ್ಷಣೆ ನೀಡಬೇಕು ಮತ್ತು ನ್ಯಾಯವನ್ನು ಒದಗಿಸಬೇಕೆಂದು ಜನಪರ ಟ್ರಸ್ಟ್ನ ಅಧ್ಯಕ್ಷ ಸುಭಾಷ್ ಗೋಡ್ಕೆ, ಕರವೇ ಪ್ರವೀಣ್ ಶೆಟ್ಟಿ ಬಣದ ಸಂಘಟನೆಯ ಶ್ರೇಯಸ್ ವಾಲಿ, ಕಾರ್ಮಿಕ ಸಂಘಟನೆಯ ನಾಗಪ್ಪ ಸಂಗೋಳಿ, ಮಹಿಳಾ ಸಂಘಟನೆಯ ತುಳಸಮ್ಮ ಮಾಳತ್ಕರ್ ಮಾತನಾಡಿದರು. ಈ ಕಾರ್ಯಕ್ರಮದಲ್ಲಿ ವಿವಿಧ ಸಂಘಟನೆಗಳ ಅಂಜುಮನ್ ಇಸ್ಲಾಂ ಕಮಿಟಿ ಉಪಾಧ್ಯಕ್ಷ ಫೈರೋಜ್ ಪಠಾಣ್, ಡಾಕ್ಟರ್ ಎಪಿಜೆ ಅಬ್ದುಲ್ ಕಲಾಂ ಸಂಘಟನೆ ಅಧ್ಯಕ್ಷ ಆಸಿಫ್ ಖಲೀಫ್, ಡಬ್ಬಾ ಅಂಗಡಿಕಾರರ ಸಂಘದ ಫಾರೂಕ್ ಶೇಖ್, ರಮೀಜಾ ಖಲೀಫ್, ಗೀತಾ ಮಾಳತ್ಕರ್ ಮತ್ತು ಶಬಾನಾ ಶೇಖ್ ಮುಂತಾದವರು ಉಪಸ್ಥಿತರಿದ್ದರು.
ಆರಿಸೋದವ MP ಆಗಿ ಆರಿಸೋದಂತವ ಇವತ್ತ ಹೆಣ್ಮಕ್ಳನ್ನ ಅವ್ರ ಮನಿಯೊಳಗ ಕೆಲಸ ಮಾಡುವಂತ ಆಳ್ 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 ಹೆಣ್ಮಕ್ಳು ಅವ್ರ ಮ್ಯಾಗನು ಇವತ್ತು ಅತ್ಯಾಚಾರ ಮಾಡಿ ಒಂದು ದೃಶ್ಯಗಳನ್ನ ಚಿತ್ರೀಕರಣ ಮಾಡಿ ಇವತ್ತು ಅವರ ಬಾಳನ್ನ ಹಾಳು ಮಾಡುವಂಥದ್ದು ಏನ್ ಮಾಡಕತ್ತನಲ್ಲ, ಇದು ಹೀನ ಕೃತ್ಯ. ಮತ್ತು ಅವ ವಿಕೃತ ಕಾಮಿ ಅವ. ಆ ವಿಕೃತ ಕಾಮಿಯನ್ನ ಇವತ್ತ ಬಂಧನ ಮಾಡಬೇಕು. ಅವ್ರ ತಂದೆ HD Revanna ಅವನು ಸಹ ಇವತ್ತು ಅವನ ವಿರುದ್ಧನೂ ಒಂದು FIR ಆಗೈತಿ ಹೊಳೆ ನರಸೀಪುರದಲ್ಲಿ. ಅವನಿಗೂ ಸಹ ಬಂಧನ ಮಾಡಿದರೆ ಎಲ್ಲ ಏನೇನೈತೆ ಅಂತೇಳಿ ಹಕ್ಕಿಕತೆ ಎಲ್ಲ ಹೊರಗೆ ಬೀಳ್ತೈತಿ. ಮತ್ತು ಅಷ್ಟೇ ಅಲ್ಲದೆ ಒಬ್ಬ BJP ಮುಖಂಡ ಈ ಚಿತ್ರೀಕರಣವನ್ನ ಮೇಲ್ಗಡೆ ಕಳ್ಸ್ಯಾನ, ಅವ ಯಾರು ಏನು ಎಂತು ಎಲ್ಲಿಂದ ಬಂತಂತೇಳಿ ಅವನು ಸಹ ಹಿಡಿದ ಕೆಲಸ ಏನೈತಿ ಅದನ್ನ ವಿಚಾರಣೆ ಮಾಡಿದ್ರೆ ಎಲ್ಲಾನು ಹೊರಗೆ ಬೀಳ್ತೈತಿ. ಹೇಳ್ತಿದ್ರು ಇಲ್ಲೆಲ್ಲ ಇಲೆಕ್ಷನ್ ಎಲ್ಲ ನಡೆದೈತಿ, ಎಲ್ಲ ಹೇಳ್ತಿದ್ರು, ಅವ್ರು ಬಂದ್ರೆ ಇವ್ರು ಬಂದ್ರೆ ತಾಳಿನೂ ಹೋಗ್ತಾವು ಅಂತ ಹೇಳಿ. ಇವತ್ತು ಸಾವಿರಾರು ಹೆಣ್ಮಕ್ಳು ತಾಳಿನ ಹೋಗಾಕತ್ತಾವು, ಇದಕ್ಕೇನು ಹೇಳ್ತಾರ ಅನ್ನುವಂಥದ್ದು ನಾವು ಪ್ರಶ್ನೆ ಮಾಡ್ಬೇಕಾಗೈತಿ. ಅದಕ್ಕೇನೈತಿ, ಈ ಹೆಣ್ಮಕ್ಳ ಮೇಲೆ ವಿಕೃತವಾಗಿ ಕಾಮದಾಹವನ್ನ ತೀರಿಸಿಕೊಂಡು ಚಿತ್ರೀಕರಣ ಮಾಡಿ ಹೆಣ್ಮಕ್ಳ ಬಾಳನ್ನ ಹಾಳು ಮಾಡದಂತ ಪ್ರಜ್ವಲ್ ರೇವಣ್ಣ ಮತ್ತು ಅವರ ತಂದೆ HD Revanna ಇವ್ರ ಮೇಲೆ ಉಗ್ರ ಕ್ರಮ ತಗೊಂಡ್ ಕೆಲಸ ಎಲ್ಲಾನು ಹೊರಬೀಳಿಸ್ಬೇಕಂತ ಹೇಳಿ ನಾವು ಇವತ್ತ.
ಪ್ರಜ್ವಲ್ ರೇವಣ್ಣ ಏನು ಒಂದು ಮಹಿಳೆಯರ ಮೇಲೆ ಅತ್ಯಾಚಾರವೆಸಗಿದ್ದಾರೆ, ಅವರನ್ನ ತಕ್ಷಣ ಗಲ್ಲಿಗೇರಿಸ್ಬೇಕಂತ ತಿಳ್ಕೊಂಡು ತನಿಖೆ ಪೂರ್ಣ ಜಲ್ದಿ, ಈಗ ಹೆಂಗೆ ಒಂದು ಹುಬ್ಬಳ್ಳಿ ಕೇಸನ್ನು ಫಾಸ್ಟ್ಯಾಗ್ ಕೋರ್ಟ್ ಮಾಡ್ತೀನಿ ಅಂತ ಹೇಳಿದ್ದಾರೆ ಸರ್ಕಾರ. ಇದಕ್ಕೆ SIT ಘಟನೆ ಸಂಘ ಇದು ಮಾಡಿದ್ದಾರೆ, ಘಟಕವನ್ನು ಮಾಡಿದ್ದಾರೆ. ಈ ಕೂಡ ಅದನ್ನು ತನಿಖೆ ಜಲ್ದಿ ಮುಗಿಸಿ ಇವರನ್ನು ಕೂಡ ಗಲ್ಲಿಗೇರಿಸ್ಬೇಕಂತ ತಿಳ್ಕೊಂಡು ನಾವು ಇವತ್ತು ಮಹಿಳೆಯರ ಪರವಾಗಿ ಮತ್ತು ಜನಪರ ಸಂಘಟನೆಗಳ ಪರವಾಗಿ ಹೇಳ್ತೀವಿ. ಬೇಟಿ ಬಚಾವ್ ಬೇಟಿ ಪಡಾವ್ ಅಂಥೇಳಿ ನಮ್ಮ ದೇಶದ ಪ್ರಧಾನಮಂತ್ರಿಗಳು ಸುಳ್ಳಿನ ಒಂದು ಬೋರ್ಡ್ ಎದೆ ಮೇಲೆ ಇಟ್ಕೊಂಡು ಅಡ್ಡಾಡ್ತಾರೆ. ಇವ್ರಿಗೆ ಚುನಾವಣೆಗಿಂತ ಮುಂಚೆ ಮೈತ್ರಿ ಏನು JDS ಜೊತೆ ಮಾಡ್ಕೊಂಡಾರ, ಇವ್ರಿಗೆ ಸಂಪೂರ್ಣ ಮಾಹಿತಿ ಹಾಸನ ಜಿಲ್ಲಾ BJP ಸಂಘಟಿತರು ತಿಳಿಸಿದಾರಂತ. ಆದರೂ ಕೂಡ ಅವ್ರಿಗೆ 400 ಪಾರ ಒಂದು ತಮ್ಮ ಒಂದು ಅಂಕಿಯನ್ನು ದಾಟುವ ಭಾಳ ಮುಖ್ಯ ಇರೋದ್ರಿಂದ ಇಂಥ ಒಂದು ಬೇಟಿ ಬಚಾವ್ ಬೇಟಿ ಪಡಾವ್ ಒಂದು ಇವರ ಹೇಳಿಕೆಯನ್ನು ಇವರ ವಿರುದ್ಧವಾಗಿ ನಡ್ಕೊಂಡಂಥ ಪ್ರಜ್ವಲ್ ರೇವಣ್ಣ ಏನು ಮಹಿಳೆಯರ ಮೇಲೆ ಅತ್ಯಾಚಾರ ಎಸಗ್ಯಾನ, ಅವ್ರಿಗೆ ಗೊತ್ತಿದ್ರೂ ಕೂಡ ಅವ್ರ ಜೊತೆ ಮೈತ್ರಿ ಮಾಡ್ಕೊಂಡಾರ. ಇವನಿಗೆ ನೀವು ಮತ ಕೊಟ್ಟು ಆರಿಸಿ ತರ್ಬೇಕಂತ ತಿಳ್ಕೊಂಡು ಮೈಸೂರಲ್ಲಿ ಅದ್ರ ಪಕ್ಕದಾಗ ನಿಂತ್ಕೊಂಡ ಇವರು ನಮ್ಮ ದೇಶದ ಪ್ರಧಾನಮಂತ್ರಿಯವರು ಅವ್ರ ಪರವಾಗಿ ಮತಯಾಚನೆ ಮಾಡಿದ್ದಾರೆ. ನೇಹ ಕೊಲೆ ಪ್ರಕರಣದಲ್ಲಿ ಆ ಇಡೀ ಒಂದು ಸಮಾಜ ಬಂದು ಅವನ್ನ ತಕ್ಷಣಕ್ಕೆ ಗಲ್ಲಿಗೇರಿಸ್ರಿ, ಇಲ್ಲ ಅಂತಂದ್ರೆ ಅವನ್ನ ನಮ್ಮ ಕೈಗೆ ಒಪ್ಪಿಸ್ರಿ, ಅವನ ರುಂಡವನ್ನು ಕಡದ ಹುಬ್ಬಳ್ಳಿ ಬಾಕಲಿಗೆ ಹಾಕ್ತೀನಿ ಅಂತ ಹೇಳಿದ್ರು. ಅಂತಂದ್ರೆ ನಿಂತ ಅವನ ರುಂಡ ಕಡದ ಹಾಸನ ಬಾಗಿಲಿಗೆ ಹಾಕ್ತೀವಿ ಅಂತೇಳಿ ಅವ್ರು ಹೇಳ್ಬೇಕಂತೇಳಿ ನಾನು ಇವತ್ತ ದೇವೇಗೌಡರ ಕುಟುಂಬಕ್ಕೆ ಒತ್ತಾಯನ ಮಾಡ್ತೀನಿ ನಾನು.
ಇವತ್ತು ನಮ್ಮ ಭಾರತ ದೇಶದ ಪ್ರಧಾನಿಯವರು ಒಂದು ಮಾತು ಹೇಳ್ತಾ ಇದ್ರು. ಏನು ಹೇಳ್ತಾ ಇದ್ರು ಅಂದರೆ, ಮಹಿಳೆಯರ ಗೌರವವನ್ನು ಹಿಂದುತ್ವ ಕಾಪಾಡುತ್ತದೆ ಅಂತೇಳಿ. ಇವತ್ತು ಹಿಂದುತ್ವ ಕಾಪಾಡ್ತಾ ಇಲ್ಲ. ನಮ್ಮ ಬುದ್ಧ, ಬಸವ, ಅಂಬೇಡ್ಕರ, ಜೈನ, ಮುಸ್ಲಿಮ, ಎಲ್ಲ ಕ್ರಿಶ್ಚಿಯನ್, ಪಾರ್ಸಿಯನ್ ಎಲ್ಲ ಜಾತಿಯವರು ಇವತ್ತು ಹಿಂದುತ್ವವನ್ನು ಕಾಪಾಡ್ತಾ ಇದ್ದಾರೆ ಅಂತೇಳಿ ನಾ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ರೇವಣ್ಣವರ ಮನೆಯಲ್ಲಿ ನಮ್ಮ ಏನು ಒಂದು ಮುಸ್ಲಿಂ ಜನಾಂಗದ ಇಬ್ಬರು ಮಹಿಳೆಯರು ಅಲ್ಲಿ ಕೆಲಸ ಮಾಡ್ತಾಯಿದ್ರು. ಅವರಿಗೆ ಇಷ್ಟು ಏನು ಒಂದು ಕನಿಕರವನ್ನು ತೋರದೆ ಅವರು ಏನಾದರೂ ಒಂದು ಅವ್ರ ಮನೆಯಲ್ಲಿ ಸಾಮಾನು ಮುರಿದ್ರೆ ಪೊಲೀಸರನ್ನು ಕರೆದು ಅವಳ ಚೆಕ್ ಮಾಡು, ಅವ್ರ ಸೀರೆ ಉಚ್ಚಿ ಚೆಕ್ ಮಾಡು ಅಂತೇಳಿ ಅನ್ನುವಂಥ ಪರಿಸ್ಥಿತಿ ಕೂಡ ಅಲ್ಲಿ ನಿಭಾಯಿಸ್ತಾ ಇದ್ರು. ಆದರೆ ಇದೇ ತಾಯಿ ತನ್ನ ಮಗ ಹಡದನ್ಲ, ಅದೇ ಮಗ ಇವತ್ತು ಸಾವಿರಾರು ಮಂದಿ ಹೆಣ್ಮಕ್ಳ ಸೀರೆಯನ್ನು ಉಚ್ಚಿದನ್ಲ, ಆ ಬೋಳಿ ಮಗನಿಗೆ ಏನು ಹೇಳಬೇಕು ಇವತ್ತಿನ ಪರಿಸ್ಥಿತಿಯಲ್ಲಿ? ಯಾಕಂದರೆ ಇವತ್ತು ಅದೇ ಗಂಡಸಾಗಿದ್ರೆ ಆ ಮಗ ಇಲ್ಲಿ ನಿಂದಿರಬೇಕಾಗಿತ್ತು, ಬೇರೆ ದೇಶಕ್ಕೆ ಯಾಕೆ ಕೊಡಬೇಕಾಗಿತ್ತು? ಆದರೆ ಏನು ಒಂದು BJP ಇರ್ಬೋದು, JDS ಇರ್ಬೋದು, ಇವತ್ತೇನು ಹೊಂದಾಣಿಕೆ ಮಾಡಿಕೊಂಡು ಇವತ್ತೊಂದು ರಾಜಕೀಯ ಆಟವನ್ನು, ಚದುರಂಗದ ಆಟವನ್ನು ಆಡ್ತಾ ಇದ್ದಾರಲ್ಲ, ಈ ಆಟ ಭಾಳ ದಿವಸ ನಿಲ್ಲುವುದಿಲ್ಲ. ಯಾಕಂದರೆ ಮಗನ ಆಟನೇ ಹೊರಗೆ ಬಿದ್ದಿದೆ ಈಗ. ಏನು ಜನರ ಆಟ ತೋರಿಸೋದು ಎಷ್ಟೊತ್ತಿ ಇವರಿಗೆ?
ಯಾಕಂದರೆ BJP ಹೇಳ್ತಾ ಇದ್ರು ಹಿಂದುತ್ವ, ಕುಂಕುಮ, ಅರಿಶಿನ ಇವೆಲ್ಲ ಕಾಪಾಡುವುದು ನಮ್ಮ ಧರ್ಮ ಅಂತೇಳಿ. ನೇಹ ಹಿರೇಮಠ ವಿಷಯದಲ್ಲಿ ಕೂಡ ಅದೇ ಆಗಿದೆ. ಅವರ ಒಪ್ಪಂದ ಪರಸ್ಪರ ಇರುವುದರಿಂದ ಅವರ ಹೊಂದಾಣಿಕೆಯಲ್ಲಿ ಒಂದು ಏನೋ ಒಂದು ಜಗಳ ಆಗಿ ಇದೆಲ್ಲ ರಾಮಾಯಣ ಕಥೆ ಆಗಿದೆ. ಅದೇ ರೀತಿ ಏನು ಎಲ್ಲ ಜನಾಂಗದವರು ಕೂಡ ನೇಹ ಹಿರೇಮಠ ಅವರ ಮನೆಗೆ ಹೋಗಿ ಸ್ವಾಂತವನ್ನು ಹೇಳಿ, ನಾ ಇವತ್ತು ಏನು ಆಗಿದೆ ಅದೇನು ನಮ್ಮ ಜನಾಂಗದವರು ಮಾಡಿರಲಿ ಯಾರೋ ಮಾಡಿರಲಿ ಅವನನ್ನು ನೇಣಿಗೆ ಹಾಕ್ತೀವಿ ಅಂತೇಳಿ ನಮ್ಮ ಬೆನ್ನಿಶೆಪ್ಪಿಯವರು ಕೂಡ ಹೇಳಿದರು ಈ ಹಿಂದಿನ ವಿಚಾರದಲ್ಲಿ. ಯಾಕಂದರೆ ನಾವು ಯಾವತ್ತೂ ಹಿಂದುತ್ವ, ಹಿಂದೂ, ಯಾಕಂದ್ರೆ ಭಾರತ ದೇಶದಾಗ ಎಲ್ಲರೂ ಇರೋದ್ಮೇಲೆ ಎಲ್ಲ ಹಿಂದೂಗಳೇ. ನಾವೇನು ಬೇರೆ, ನಮ್ಮ ರಕ್ತ ಬೇರೆ ಇಲ್ಲ, ಅವ್ರ ರಕ್ತ ಏನು ಕರ್ರಗಿಲ್ಲ, ನಮ್ಮ ರಕ್ತ ಏನು ಕೆಂಪಗಿಲ್ಲ, ಎಲ್ಲ ಒಂದೇ ರಕ್ತ ಅದಾವ. ಆದ್ರೆ ಇದನ್ನ ತಿಳ್ಕೊಂಡು ಪ್ರಜ್ವಲ ರೇವಣ್ಣವರಾಗಲಿ, ಆಮೇಲೆ ಏನ ಮಣ್ಣಿನ ಮಗ ದೇವೇಗೌಡರು ಇದ್ದಾರಲ್ಲ, ಅವರು ಮೊದಲು ತಿಳ್ಕೋಬೇಕು. ನಾವು ಭಾರತ ದೇಶದಲ್ಲಿ ನಮ್ಮ ಮಕ್ಕಳು, ನಾವು ಈ ಹೆಣ್ಣು ಮಕ್ಕಳನ್ನು ಗೌರವವನ್ನು ಕೊಡಬೇಕು ಅಂತೇಳಿ ತಿಳ್ಕೋಬೇಕು. ಅದನ್ನು ಬಿಟ್ಟು ನಾವು ಬೇರೆ ಹೆಣ್ಣು ಮಕ್ಕಳಿದ್ದಾರೆ, ಆ್ಯಂಕರ್ ಇದ್ದಾರೆ, ಆಕಿ ಟಿವಿಯಲ್ಲಿದ್ದಾಳೆ, ಆಕೆ ಮಾಧ್ಯಮದಲ್ಲಿದ್ದಾಳೆ, ಆಕೆ ಜಳಕ ಮಾಡೋದು ಬೇಕು ನನಗೆ, ಆಕೆ ಹೆಂಗೆ ಅಡ್ಡಾಡ್ತಾಳೆ, ಆಕೆ ಹೆಂಗೆ ಮಲ್ಕೊಳ್ತಾಳೆ ಅನ್ನುವಂಥ ವಿಡಿಯೋಗಳನ್ನು ನೋಡುವಂಥ ಸ್ಟೇಟಸ್ಗಳು ಇವತ್ತು ಹೊರಬೀಳ್ತಾ ಇದ್ದಾವೆ. ಆ ಸ್ಟೇಟಸ್ಗಳನ್ನು ಮೊದಲು ಬಂದ್ ಮಾಡಬೇಕು. ಯಾಕೆ ಬಂದ್ ಮಾಡ್ಬೇಕಂದ್ರೆ ನಮ್ಮ ಮಹಿಳೆಯರು, ಮುಂದಿನ ಮಹಿಳೆಯರು ಅದನ್ನೇ ನೋಡಿ ಅದನ್ನೇ ಕಲಿಯುವಂಥ ವ್ಯವಸ್ಥೆಯನ್ನು ಆಗಬಾರದು. ಯಾಕಂದರೆ ಪ್ರೌಢ ವ್ಯವಸ್ಥೆಗೆ ಇನ್ನೂ ಸಣ್ಣ ಸಣ್ಣ ಹೆಣ್ಣು ಮಕ್ಕಳು ಬರ್ತಾ ಇದ್ದಾವೆ, ಅವರಿಗೆ ಈ ರೂಢಿಯನ್ನು ಬೀಳಬಾರ್ದು ಅಂತೇಳಿ ನಾ ಎಚ್ಚರಿಕೆಯನ್ನು ಕೊಟ್ಟು ಆ ಪ್ರಜ್ವಲ ರೇವಣ್ಣ ಎಲ್ಲಿದ್ದರು ಆ ಉಣ್ಣನ್ನು ಜಕ್ಕೊಂಡು ಬಂದು ಏನು ಭಾರತ ದೇಶದ ಸಂವಿಧಾನದಡಿಯಲ್ಲಿ ಏನು ಒಂದು ಕಾನೂನಿದೆ, ಆ ಕಾನೂನನ್ನು ಆತನಿಗೆ ಜಾರಿ ಮಾಡಬೇಕಂತೇಳಿ ನಮ್ಮ ಏನು ವೇದಿಕೆ ಇದೆ, ಆ ವೇದಿಕೆಯಿಂದ ಒತ್ತಾಯಿಸ್ತೇನೆ ಅಂತೇಳಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ.